ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ರಾಘು ಮತ್ತು ಝಾನ್ಸಿ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಇಡೀ ಮನೆಯವರು ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ರಾಘು ಕೂಡ ಸಾಥ್ ಕೊಡ್ತಿದ್ದಾರೆ. ರಾಘು ಮನಸ್ಸಲ್ಲಿ ಝಾನ್ಸಿ ಇದ್ರೂ ಕೂಡ ರಾಘು ಇಲ್ಲಿ ಮನೆಯವ್ರಿಗೋಸ್ಕರ ಝಾನ್ಸಿನ ದೂರ ಮಾಡ್ಕೊಳ್ಳೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತನ್ನ ಮನೆಯವ್ರ ಹತ್ರ ಕ್ಷಮೆ ಕೇಳು ಅಂತ ಕೇಳಿದಾಗ ಝಾನ್ಸಿ ಇಲ್ಲ ಅಂದ ತಕ್ಷಣ ಇಲ್ಲಿ ಝಾನ್ಸಿನ ಮನೆಯಿಂದ ಹೊರಗಡೆ ದಬ್ಬೆ ಬಿಡ್ತಾರ ರಾಘು. ಏನಾಯ್ತು, ಏನ್ ಕಥ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ತನ್ನ ಗಂಡ ರಾಘುವನ ಪಡ್ಕೋಬೇಕು, ಅವನ ಪ್ರೀತಿಯನ್ನ ಪಡ್ಕೋಬೇಕು ಅಂತ ಆ ಮನೆಯಲ್ಲಿ ಅಷ್ಟೇ ಎಲ್ಲ ಕಷ್ಟ ಕೊಟ್ಟರು ಕೂಡ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಮುಂದೆ ಹೋಗ್ತಿದ್ದಾಳೆ. ಆದ್ರೆ ಒಂದು ಕ್ಷಣಕ್ಕೂ ಕೂಡ ರಾಘುಗೆ ಅರ್ಥ ಆಗ್ತಾ ಇಲ್ವಾ ಏನು ಅಂತ ಅರ್ಥ ಆಗ್ತಿಲ್ಲ. ಅಷ್ಟೆಲ್ಲ ತನ್ನನ್ನ ಪ್ರೀತಿ ಮಾಡ್ತಿದ್ದಾರೆ. ಯಾವ ಮಟ್ಟಕ್ಕೆ ಬೆಳೆದಂತ ಹೆಣ್ಮಗಳು, ಎಂಥ ಒಂದು ಆಗರ್ಭ ಶ್ರೀಮಂತ ಅಂತ ಹುಡುಗಿ ನನಗೋಸ್ಕರ ನನ್ನ ಮನೆಯಲ್ಲಿ ಬಂದು ಇಷ್ಟೆಲ್ಲ ಕಷ್ಟ ಪಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಝಾನ್ಸಿ ಪ್ರೀತಿ ಎಷ್ಟಿರ್ಬೋದು ಅನ್ನೋದು ನಮಗೆಲ್ಲ ಅರ್ಥ ಆಗ್ತದೆ. ಬಟ್ ಇಲ್ಲಿ ರಾಘುಗೆ ಅದು ಅರ್ಥ ಆಗ್ತಾನೆ ಇಲ್ಲ. ಅರ್ಥ ಆದ್ರೂ ಅರ್ಥ ಆಗದಿರೋ ಹಾಗೆ ನಟಿಸ್ತಿರ್ಬೋದು. ನಿಜವಾಗ್ಲೂ ಅವ್ರ ಮನೆಯವರೆಲ್ಲ ಏನೋ ಝಾನ್ಸಿ ಕಂಡ್ರೆ ಇಷ್ಟ ಇಲ್ಲ, ಡಿವೋರ್ಸ್ ಕೊಡ್ಬೇಕು ಅಂತ ಅಷ್ಟು ಮಟ್ಟಿಗೆ ಆಕೆಗೆ ಶಿಕ್ಷೆ ಹಿಂಸೆ ಕೊಡ್ತಿದ್ದಾರೆ. ಇಡೀ ಮನೆ ಕೆಲಸನ ಆಕೆಯಿಂದ ಮಾಡಿಸ್ತಿದ್ದಾರೆ. ಒಂದು ಕೆಲಸ, ಒಂದು ಗ್ಲಾಸನ್ನ ಕೂಡ ಎತ್ತು ಮಡಗದಿರೋ ಝಾನ್ಸಿ ಇವತ್ತು ಇಡೀ ಮನೆ ಕೆಲಸ ಮಾಡ್ಬೇಕಾಗಿದೆ. ಇದು ಎಲ್ಲವನ್ನ ಕೂಡ ನೋಡಿದ್ರೆ ರಾಘುಗೆ ಒಂದು ಕ್ಷಣ ಅನ್ಸಿದ್ರು ಕೂಡ ಮನೆಯವ್ರಿಗೋಸ್ಕರನೇ ನಾನು ಅಂತ ಅನ್ಕೊಂಡ್ಬಿಟ್ಟಿರ್ತಕ್ಕಂತಹ ರಾಘು ಮನೆಯವ್ರಿಗೆ ಸಾಥ್ ಕೊಡ್ತಿದ್ದಾರೆ. ಮನೆಯವರೆಲ್ಲರೂ ಸೇರ್ಕೊಂಡು ಕಾಟ ಕೊಟ್ರೆ ಅದಕ್ಕೆ ಸಾಥ್ ಕೊಟ್ಟು ರಾಘು ಕೂಡ ಝಾನ್ಸಿಗೆ ಕಾಟ ಕೊಡ್ತಿದ್ದಾರೆ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಐದು ಗಂಟೆಗೆ ಎದ್ದೇಳ್ಬೇಕು, ಮನೆ ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ಮನೆ ಒರೆಸ್ಬೇಕು, ಜೊತೆಗೆ ಹೋಗಿ ನೀರು ತಗೊಂಡ್ ಬರ್ಬೇಕು, ತಿಂಡಿ ಮಾಡಬೇಕು, ಊಟ ಮಾಡಬೇಕು, ಅಡುಗೆ ಮಾಡಬೇಕು, ಚಾಪೆ ಹಾಸ್ಬೇಕು, ಪ್ರತಿಯೊಂದು ಲಿಸ್ಟನ್ನ ಕೂಡ ಪಲ್ಲವಿ ಕೊಟ್ಬಿಟ್ಟಿದ್ದಾಳೆ. ಆದ್ರೆ ಇಲ್ಲಿ ಝಾನ್ಸಿಗೆ ಇದೆಲ್ಲ ಮಾಡೋಕೆ ಆಗತ್ತಾ? ಆದ್ರೆ ಮಾಡ್ಲೇಬೇಕಾಗಿದೆ. ಏನ್ ಮಾಡೋದು, ಗಂಡನ್ನ ಪಡ್ಕೋಬೇಕಲ್ವಾ? ಅದೇ ಕಾರಣಕ್ಕೆ ಈ ಮನೆ ಒಂದು ಸೊಸೆ ಅನ್ನೋ ಜವಾಬ್ದಾರಿಯನ್ನ ನಿರ್ವಹಿಸಿದ್ರೆ ಮಾತ್ರ ನೀನು ಈ ಮನೆ ಸೊಸೆ ಆಗ್ತೀಯ ಅಂತ ಹೇಳಿ ಮನೆಯವರು ಹೇಳಿರೋದ್ರಿಂದಾಗಿ ಇಲ್ಲಿ ಝಾನ್ಸಿ ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾಳೆ. ಅದೇ ರೀತಿಯಾಗಿ ಆಕೆ ಹೊರಗಡೆ ಹೋಗಿ ನೀರ್ ತಗೊಂಡ್ ಬರ್ಬೇಕಾಗಿದೆ. ನೀರ್ ತಗೊಂಡ್ ಬರೋದು ಹೆಂಗೆ ಅಂತಾನೆ ಗೊತ್ತಿಲ್ಲ. ಆದ್ರೆ ಚೌರ್ಗೆ ಇಟ್ಕೊಂಡು ಹೊರಟೆ ಬಿಟ್ಲು, ಬಿಂದಿಗೆ ಇಟ್ಕೊಂಡು ಇಲ್ಲಿ ಝಾನ್ಸಿ ಬಿಂದಿಗೆ ಇಟ್ಕೊಂಡು ಹೋಗಿದೆ. ನಲ್ಲಿ ಹತ್ರ ಹೋದ್ರೆ ಆಲ್ರೆಡಿ ನೀರ್ಗೋಸ್ಕರ ಒಂದೊಂದು ಹೆಂಗಸರು ಒಬ್ಬೊಬ್ರ ಮೇಲೆ ಬಿದ್ದು ಒರಲಾಡಿ ಜಗಳ ಮಾಡ್ಕೊತಿದ್ದಾರೆ. ಈ ಒಂದು ಗ್ಯಾಪಲ್ಲಿ ನಾನು ನೀರು ತಗೊಂಡು ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ದೆ. ನಲ್ಲಿ ಹತ್ರ ಬಂದಿದ್ದೆ, ನೀರನ್ನ ಇಟ್ಕೊಳ್ಳೋದಕ್ಕೆ ಬಿಂದಿಗೆ ಇಟ್ರೆ ಬಿಂದಿಗೆ ಹೆಚ್ಚುತ್ತಿದೆ. ಏನ್ ಅನ್ಕೊಂಡಿದ್ಯಾ ನೀನು, ನಾವೆಲ್ಲ ಕಾಣಿಸ್ತಾ ಇಲ್ವಾ ನಿನಗೆ, ಕ್ಯೂ ಅಲ್ವಾ ನೀರ್ ಬೇಕು ಅಂದ್ರೆ ಅಂತ ಹೇಳ್ತಾರೆ. ನೀರನ್ನು ಕೂಡ ಕೊಡುವುದಿಲ್ಲ. ಮಗದೊಮ್ಮೆ ವಾಪಸ್ ಬರ್ತಾಳೆ, ನೀರಿಲ್ಲ, ಜಗಳ ಮಾಡ್ತಾರೆ ಅವರು ಅಂತ. ನಮ್ಗವೆಲ್ಲ ಗೊತ್ತಿಲ್ಲ, ನೀರ್ ತಗೊಂಡ್ ಬರ್ಬೇಕಂದ್ರೆ ಬರ್ಬೇಕಷ್ಟೇ, ಅದಿನ ಕೆಲ್ಸ ತಾನೆ, ಇಲ್ಲ ಅಂದ್ರೆ ಸೊಸೆ ಅಲ್ಲ ಅಂತ ಒಪ್ಕೊಂಡು ಹೋಗ್ತಾ ಇರು ಮನೆ ಬಿಟ್ಟು ಅಂದಾಗ ಎಲ್ಲ ತಗೊಂಡ್ ಬರ್ತೀನಿ ಅಂತ ಹೋಗ್ತಾಳೆ. ಇನ್ನೇನ್ ಮಾಡೋದು, ಆಕೆ ಅವ್ರದೇ ಒಂದು ಮಟ್ಟಕ್ಕೆ ಇಳಿದಿದ್ದೆ, ಅವರು ಸೇರು ಅಂದ್ರೆ ತಾನು ಸವಾ ಸೇರು ಅಂತ ಹೇಳಿ ಅವ್ರ ಜೊತೆ ಜಬರ್ದಸ್ತಾಗಿ ಜಗಳಕ್ಕೆ ಬಿದ್ದೇ ಬಿಟ್ಲು.
ಆ ಘಾಟಿ ಘಟವಾಣೆ ಹೆಂಗಸ್ರನ್ನೇ ಇಲ್ಲಿ ಝಾನ್ಸಿ ಬಾಯಿ ಮುಚ್ಚಿದ್ಲು ಅಂತಾನೆ ಹೇಳ್ಬೋದು. ಅವ್ರ ಬೈಗುಳ ಝಾನ್ಸಿಗೆ ಅರ್ಥ ಆಗಲ್ಲ, ಝಾನ್ಸಿ ಅಪ್ಡೇಟ್ ಬೈಗುಳ ಅವ್ರಿಗೆ ಅರ್ಥ ಆಗಲ್ಲ. ಝಾನ್ಸಿ ಟೆಕ್ನಾಲಜಿಕಲಿ ಆಗಿ ಬೈತಿದ್ದಾಳೆ, ಟೆಕ್ನಿಕಲ್ ಆಗಿ ಬೈತಾ ಇದ್ರೆ ಅವರು ಹಾಗೆ ಹಿಂಗೆ ಅಂತ ಲೋಕಲಿ ಬೈತಾ ಇದ್ದಾರೆ. ಇವರಿಬ್ಬರ ಒಂದು ಜಟಾಪಟಿಯಲ್ಲಿ ಗೆಲುವು ಸಿಗೋದು ಇಲ್ಲಿ ಝಾನ್ಸಿಗೆನೆ. ಯಾಕಂದ್ರೆ ನೀವು ಅಂದ್ರೆ ನಿಮ್ಮ ಅಪ್ಪ ಅಂತ ಅನ್ಕೊಂಡಿದ್ದೆ ಸೇರು ಸವಾ ಸೇರು ಅನ್ನೋ ರೀತಿ ಅವ್ರ ಜೊತೆ ಕರಾಟೆನೆ ಕಲ್ತಿದ್ದೀನಿ, ಕರಾಟೆನೆ ಮಾಡ್ತೀನಿ ಅಂತ ಹೇಳಿ ಸಿದ್ಧವಾಗ್ಬಿಡ್ತಾಳೆ ಝಾನ್ಸಿ. ಇನ್ನೇನಪ್ಪ ಮಾಡೋದು, ಬಜಾರಿ ಇವಳು ಅಂತ ಅನ್ಕೊಂಡಂತ ಎಲ್ಲರೂ ಕೂಡ ಮಂಜುಳನ ಸೊಸೆ ಅಂತೂ ಅಯ್ಯಪ್ಪ ಅವಳ ಹತ್ರ ಜಗಳಕ್ಕೆ ನಿಲ್ಲತ್ತಾ ಅಂತ ಅವರೇ ಬಾಯಿ ಮುಚ್ಕೋತಾರೆ. ನಾನು ಈ ಇಲ್ಲಿ ಬಿಂದಿಗೆ ತಗೊಂಡು ಹೋಗೋ ತನಕ ಯಾರು ಗಪ್ಚುಪ್ ಅನ್ಬಾರ್ದು, ಗಪ್ಚುಪ್ ಅಂತ ಇರಬೇಕು, ಯಾರು ತುಟುಕ್ ಪಿಟಕ್ ಅನ್ಕೂಡ್ದು ಅಂತ ಹೇಳಿ ಝಾನ್ಸಿ ಕಂಡೀಷನ್ ಹಾಕಿದ್ದೆ. ತನ್ನ ಎರಡು ಬಿಂದಿಗೆಯಲ್ಲಿ ನೀರನ್ನ ಎತ್ಕೊಂಡು ಬಂದೇ ಬಿಡ್ತಾಳೆ. ಬಟ್ ಹೊತ್ಕೊಂಡು ಹೇಗೆ ಬರೋದು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ರಾಘು ಕೂಡ ಬರ್ತಾರೆ, ನೋಡ್ತಿದ್ದಾರೆ. ಇಲ್ಲಿ ಬಿಂದಿಗೆನ ಕುಕ್ಕೊಂಡು ಕುಕ್ಕೊಂಡು ಬರ್ತಿದ್ದಾಳೆ. ಮೇಲ್ನೋಟಕ್ಕೆ ರಾಘುಗೆ ಒಂದು ಕ್ಷಣ ಅಯ್ಯೋ ಪಾಪ ಅಂತ ಅನ್ನಿಸ್ಬಿಡತ್ತೆ. ಬಟ್ ತದನಂತರ ಅಯ್ಯೋ ಬಿಂದಿಗೆ ಹಾಳಾಗ್ಬಿಟ್ರೆ ಅಂತ ಯೋಚನೆ ಮಾಡ್ತಾರೆ. ನಂತರ ಏನ್ರಿ ಬಿಂದಿಗೆ ಹಾಳಾಗ್ತಿದೆ, ಈ ರೀತಿ ಕುಕ್ಕೊಂಡು ಬರ್ತಾರೆ, ಬಿಂದಿಗೆ ಹೋದ್ರೆ ಏನ್ ಮಾಡ್ಬೇಕು, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಎಲ್ಲಾನು ತಗೊಂಡ್ ಬರೋಕ್ಕಾಗತ್ತಾ ಪದೇ ಪದೇ ನಿಮ್ ರೀತಿ ಅಂತ ಹೇಳಿದಾಗ, ಏನಿದು ರಾಘು, ನಾನು ಕಷ್ಟ ಪಡ್ತಿದ್ದೇನೆ, ಹೆಂಡತಿ ಕಷ್ಟ ಪಡ್ತಿದ್ದಾಳೆ ಅಂದ್ರೆ ಬಿಂದಿಗೆ ಬಗ್ಗೆ ಮಾತಾಡ್ತೀಯಲ್ಲ ಅಂದಾಗ, ಹೌದು ಕಣ್ರಿ ನಾನು ಹಂಗೇನೆ ಅಂತ ಹೇಳಿ ಹೇಗೆ ಬಿಂದಿಗೆ ಹೊತ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊಟ್ಟು ಬಿಂದಿಗೆಯನ್ನ ಹೊರಿಸ್ತಾರೆ. ತುಂಬ ಚಂದವಾಗಿ ಇಲ್ಲಿ ಆ ರಾಘು ಹೆಂಡತಿ ಝಾನ್ಸಿ ಬಿಂದಿಗೆನ ತಗೊಂಡು ಮನೆಗೆ ಬರ್ತಾರೆ. ಬರ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗ್ತದೆ, ಏನಪ್ಪ ಇದು ಬಿಂದಿಗೆಯಲ್ಲಿ ನೀರು ತಗೊಂಡು ಬಂದೇ ಬಿಟ್ಲಲ್ಲ ಅಂತ, ಇಷ್ಟು ಮಟ್ಟಿಗೆ ಇಟ್ಕೊಂಡು ಬಂದ್ಲಲ್ಲ, ಏ ನಾಟಕ ಮಾಡ್ತೀಯ ನೀನು, ನಿನ್ಗೆಲ್ಲ ಕೂಡ ಕೆಲಸ ಗೊತ್ತಿದೆ, ಗೊತ್ತಿಲ್ಲ ಅಂತ ಹೇಳ್ತೀಯ, ಅದು ಬಿಟ್ಟು ಈ ರೀತಿ ಬಿಂದಿಗೆ ಹೇಗೆ ಹೊತ್ಕೊಂಡು ಬಂದ್ಬಿಡ್ತೀಯ ನೀನು ಅಂತ ಎಲ್ಲರೂ ಕೇಳ್ತಿದ್ದಾಗೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ನನ್ನ ಗಂಡನೇ. ನನ್ನ ಗಂಡಂಗೆ ನಾನು ನೋಡೋದು ಇಟ್ಕೊಂಡು ಬರ್ತಿರೋದು ನೋಡಿ ಕಷ್ಟ ಆಗೋಯ್ತು, ಅದಕ್ಕೆ ಹೇಗೆ ಹೊತ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊಟ್ರು. ಜೊತೆಗೆ ಮನೆಯವ್ರಿಗೆ ಯಾರಿಗೂ ಕೂಡ ಹೇಳ್ಬೇಡ ಅಂತ ಕೂಡ ಹೇಳ್ಬಿಟ್ರು. ಬಟ್ ನಾನು ಹೇಳ್ಬಿಟ್ಟೆ ಅಂತ ಹೇಳಿ ಹೇಳಿದಾಗ ಈ ಕಡೆ ಎಲ್ಲರೂ ಕೂಡ ರಾಘು ಕಡೆ ತಿರ್ಕೊಂಡ್ಬಿಡ್ತಾರೆ. ಏನಣ್ಣ ಏನ್ ಮಾಡ್ತಿದ್ಯಾ ನೀನು, ಹಾಗಿದ್ರೆ ನಿಂಗೆ ಅವಳಂದ್ರೆ ಇಷ್ಟನಾ, ಹಂಗೆ ಹಿಂಗೆ ಅಂತ ಒಂದಷ್ಟು ಪ್ರಶ್ನೆಗಳ ಸುರಿಮಳೆನೆ ಸುರಿಸ್ತಿದ್ದಾಗ ಈ ಕಡೆ ರಾಘು ಅಯ್ಯೋ ಅದೇನಿಲ್ಲ ಬಿಂದಿಗೆ ಹಾಳಾಗತ್ತೆ, ಎಲ್ಲಿಂದನಪ್ಪ ತರೋದು ಬಿಂದಿಗೆ ಅಂತ ಹೇಳ್ಕೊಟ್ಟೆ ಅಷ್ಟೇ, ಇವ್ರು ಹೇಳೋ ಹಾಗೆ ಏನೂ ಇಲ್ಲ ಅಂತ ರಾಘು ಹೇಳಿದಾಗ, ಪರವಾಗಿಲ್ಲ ಬಿಡಿ ಪತಿದೇವ, ನಂಗೆ ಅರ್ಥ ಆಗತ್ತೆ, ನೀವೇ ಹೇಳಿದ್ರಲ್ವಾ ಮನೆಯವ್ರಿಗೆ ಹೇಳ್ಬೇಡಿ ಅಂತ ಅಂತ ಹೇಳಿ ಝಾನ್ಸಿ ಹೇಳಿದಾಗ, ಸುಮ್ಮನೆ ಏನೇನೋ ಮಾತಾಡಬೇಡ್ರಿ ನೀವು ಅಂತ ಹೇಳಿ ರಾಘು ಝಾನ್ಸಿಗೆ ಹೇಳ್ತಾರೆ. ತದನಂತರ ಕಸ ಗುಡಿಸ್ಬೇಕು ಅಂತ ಹೇಳಿ ಹೇಳಿದಾಗ, ಕಸ ಗುಡಿಸ್ಬೇಕಾ, ಆಗಲ್ಲಪ್ಪ ಅಂದಾಗ ಸರಿ ಆಯ್ತು ಮನೆಯಿಂದ ಹೋಗ್ತಾ ಇರ್ಬೋದು ನೀನು ಅಂತ ಹೇಳ್ತಾರೆ. ಈ ಕಡೆ ಫ್ರಸ್ಟ್ರೇಷನ್ಗೆ ಒಳಗಾಗ್ಬಿಡ್ತಾಳೆ ಝಾನ್ಸಿ. ಹಿಗ್ಗ ಮುಗ್ಗ ಜಡಾಯಿಸ್ಕೊಂಡಿದ್ದೆ ತನ್ನ ರೂಮಲ್ಲಿರೋ ಎಲ್ಲಾ ವಸ್ತುಗಳನ್ನ ಬಿಸಾಡಿದ್ರೆ ಏನ್ರಿ ಇದು, ಈ ರೀತಿ ಎಲ್ಲ ಬಿಸಾಡೋಗಿದ್ದು ಕಷ್ಟ ಆಗ್ತದೆ ಅಂದ್ರೆ ಹೋಗ್ಬೋದು, ನಿಮ್ಮನ್ನ ಯಾರು ಇಟ್ಕೊಂಡಿಲ್ವಲ್ಲ, ಹೋಗ್ತಾರೆ ಮನೆ ಬಿಟ್ಟು ಅಂತ ಹೇಳಿ ರಾಘು ಗಂಟು ಮೂಟೆಯನ್ನ ಕೊಟ್ರೆ ಇಲ್ಲ ನಾನು ಇಲ್ಲೇ ಉಳ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ಪಲ್ಲವಿ ಬಂದಿದೆ ಮತ್ತೆ ಕಸ ಗುಡಿಸಿ ಅಂದಾಗ ಈ ಕಡೆ ಎಲ್ಲವನ್ನ ಕೂಡ ಎತ್ತಿಟ್ಟು ತಾನೇ ಕಸ ಗುಡಿಸ್ತಿದ್ದಾಳೆ. ಇದು ನೋಡಿ ರಾಘು ಮನ್ಸು ಕರಗ್ತದ.
ಜೊತೆಗೆ ಇಲ್ಲಿ ಹೊರಗಡೆ ಬರ್ತಾಳೆ, ಕಸನೇ ಇಲ್ವಲ್ಲ, ಹಾಗಿದ್ರೆ ಕಸ ತೆಗೆದು ಹಾಕಿ ಗುಡಿಸ್ಬೇಕು ಅನ್ಸುತ್ತೆ ಅನ್ಕೊಂಡಿದ್ದೆ. ಡಸ್ಟ್ಬಿನ್ನಲ್ಲಿರುವ ಎಲ್ಲ ಕಸನೂ ತಂದು ಹಾಕಿದ್ದೆ ಗುಡ್ಸೋಕೆ ಮುಂದಾದ್ರೆ ಇಡೀ ಮನೆ ಬಂದಿದೆ. ಏನ್ ಮಾಡ್ತಿದ್ಯಾ ನೀನು? ಇದೇ ನಾನು ನಿನ್ನ ಅಪ್ಪ ಅಮ್ಮ ತಾತ ಹೇಳ್ಕೊಟ್ಟಿದ್ದು, ಇದೇ ಸಂಸ್ಕಾರದಲ್ಲ ಬೆಳೆದಿದ್ದು ನೀನು. ಯಾರಾದ್ರೂ ಕಸ ತಂದು ಹಾಕ್ಬಿಟ್ಟು ಕಸ ಗುಡಿಸ್ತಾರ ಅಂದಾಗ ಏನ್ ಮಾತಾಡ್ತಿದ್ರ? ಕಸ ಇರ್ಲಿಲ್ಲ, ಇನ್ನೇನ್ ಮಾಡೋದು? ಅದಕ್ಕೆ ನೀವು ಅದಕ್ಕೆಲ್ಲ ನನ್ನ ಅಪ್ಪ ಅಮ್ಮ ತಾತನ ಬಗ್ಗೆ ಮಾತಾಡ್ಬೇಡಿ. ನಿಜವಾಗ್ಲೂ ತಪ್ಪು ಮಾಡಿದ್ರೆ ನನಗೆ ಹೇಳಿ, ನಾನು ತಿದ್ಕೊಂಡು ಹೋಗ್ತೀನಿ. ಅದನ್ನ ಬಿಟ್ಟು ಈ ರೀತಿ ಮಾಡಿದ್ರೆ ಖಂಡಿತ ನಂಗೆ ಇಷ್ಟ ಆಗೋದಿಲ್ಲ ಅಂತ ಖಡಕ್ಕಾಗಿ ಎಲ್ರಿಗೂ ಚಡಿ ಏಟು ಚಾಟಿ ಏಟನ್ನ ಬೀಸ್ತಿದ್ದಾಳೆ. ನನ್ನ ತಾತ ಅಂದ್ರೆ ಏನ್ ಅನ್ಕೊಂಡಿದ್ರ? ನಿಮ್ಗೆ ಅವಶ್ಯಕತೆ ಇದೆ, ನೀವು ಕಲ್ತಿದ್ರ ಮಾಡ್ತಿದ್ರ, ಬಟ್ ನನ್ಗೆ ಅವಶ್ಯಕತೆ ಇಲ್ಲ. ನನ್ನ ತಾತಂಗೆ ನಾನು ಏನು ಮಾಡೋದು ಇಷ್ಟ ಇಲ್ಲ, ಅದಕ್ಕೆ ಅವ್ರು ನನ್ನ ರಾಣಿ ತರ ಬೆಳೆಸಿದ್ದಾರೆ. ನಮ್ಗೆ ಈ ರೀತಿ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ, ಬೇರೆಯವರೇ ಬಂದ್ ಮಾಡ್ತಾರೆ. ನಮ್ಮನೆಯಿಂದ ಹತ್ತು ಕುಟುಂಬ ಬದುಕ್ತಿದೆ, ಅಂಥದ್ರಲ್ಲಿ ನಮ್ಮ ತಾತನ ಬಗ್ಗೆ ಏನು ಹೇಳೋದು? ನನ್ನ ತಾತ ನನ್ ಒಂದ್ ಸಣ್ಣ ನೋವು ಆಗದೆ ಇರೋ ಹಾಗೆ ನೋಡ್ಕೋತಾರೆ, ಬೇರೆಯವ್ರಿಗೂ ಕೂಡ ನೋವು ಆಗದೆ ಆಗದೆ ಇರುವ ಹಾಗೆ ನಡ್ಕೋತಾರೆ. ಅಂಥದ್ರಲ್ಲಿ ಮೊಮ್ಮಗಳು ಇಷ್ಟು ಕಷ್ಟ ಪಡ್ತಿದ್ದಾಳೆ ಅಂದ್ರೆ ನೋಡ್ಕೊಂಡು ಸುಮ್ಮನೆ ಇರ್ತಾರೆ ಅವರು. ಎಂದು ಕೂಡ ಅವರು ಈ ರೀತಿ ಎಲ್ಲ ನನ್ನ ನೋಡ್ಕೊಂಡವ್ರಲ್ಲ. ನನ್ನ ತಾತ ಎಷ್ಟು ಒಳ್ಳೆಯವರು ಅಂತ ಗೊತ್ತು, ಅವ್ರ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋದ್ರೆ ಮನೆಯವರೆಲ್ಲರೂ ಅವಳನ್ನ ಮಾತ್ರ ಸಾರಿ ಕೇಳಬೇಕು ಅಂತ ಪಟ್ಟಿಟ್ಕೋತಾರೆ. ರಾಘು ಬಂದು ಸಾರಿ ಕೇಳಿ ನನ್ನ ಮನೆಯವ್ರ ಹತ್ರ ಅಂತ ಝಾನ್ಸಿಗೆ ಹೇಳೋದಕ್ಕೆ ನಾನು ಯಾಕೆ ಸಾರಿ ಕೇಳಿ, ನಾನು ತಪ್ಪು ಮಾಡಿಲ್ಲ ಅಂದಾಗ ಸಾರಿ ಕೇಳಲಿಲ್ಲ ಅಂದ್ಮೇಲೆ ನೀವು ಈ ಮನೇಲಿ ಇರೋವಾಗಿಲ್ಲ ಅಂತ ಹೇಳಿ ಝಾನ್ಸಿನ ಹೊರಗಡೆ ಹಾಕಿ ಬಾಗಿಲು ಹಾಕೊಂಡೇ ಬಿಡ್ತಾರೆ. ಈ ಕಡೆ ರಾಘು ರಾಘು ಅಂತ ಚೀರ್ಕೋತಿದ್ರು, ರಾಘು ಡೋರನ್ನ ಓಪನ್ ಮಾಡ್ತಿಲ್ಲ. ಹಾಗಿದ್ರೆ ಝಾನ್ಸಿ ಕ್ಷಮೆ ಕೇಳ್ತಾಳ ಅಥವಾ ಇವ್ರಿಗೆಲ್ರಿಗೂ ಕೂಡ ಪಾಠ ಕಲಿಸ್ಬೇಕು ಅಂತ ಪೊಲೀಸ್ ಅವನ್ನ ಕರ್ಕೊಂಡು ಬಂದಿದ್ದ. ಇವ್ರೆಲ್ರಿಗೂ ಕೂಡ ಚಾಟಿ ಏಟನ್ನ ಬಿಡಿಸಿ ಮನೆ ಒಳಗಡೆ ಎಂಟ್ರಿ ಕೊಡ್ತಾಳೆ ಝಾನ್ಸಿ. ಏನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂದ್ರೆ ಏನು ಅನ್ನೋದನ್ನ ತೋರಿಸ್ತಾಳ. ಏನಾಗತ್ತೆ ಅಂತ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ.